ಪೆನ್ ಇಡುವಂತ ಕೈ ಕುರ್ಪಿ ಕಡೆ ಹೆಂಗ್ ಮನಸ್ಸು ಮಾಡಿ ನಾನು.
ಈ ನೋಡ್ರಿ, ನಮ್ಮ ರಕ್ತದೊಳಗನ, ಆ ಬ್ಲಡ್ದೊಳಗನ ರೈತ ಇದೈತಿ ನಮಗ, ಏನ್ರಿ? ಅದು ಇರು ಒಂದು ಕವಿತೆಯನ್ನ ನಾನು ಹೇಳ ಬಯಸ್ತಾ ಇದ್ದೇನೆ. ವ್ಯಂಗ್ಯ ಇದೆ ಇದ್ರೊಳಗ. ರೈತ ಹೆಣ. ರಸ್ತೆಯಲ್ಲಿ ರೈತ ಜೀವಂತ ಹೆಣ, ರಸ್ತೆಯಲ್ಲಿ ರೈತ ಜೀವಂತ ಹೆಣ, ಅನ್ನ ನೀರಿಲ್ಲದ ಅಸ್ಥಿ ಪಂಜರ, ಅನ್ನ ನೀರಿಲ್ಲದ ಅಸ್ಥಿ ಪಂಜರ.
ನಮಸ್ಕಾರ ಅಂತಂದ್ರು, ನಾನು ಚಿಕ್ಕೋಡಿ ನಗರದಲ್ಲಿದ್ದೀನಿ. ಚಿಕ್ಕೋಡಿ ನಗರದಲ್ಲಿ ಒಬ್ಬರ ವಿಶೇಷ ಹಿರಿಯರು ಮತ್ತು ಸಾಹಿತಿಗಳು, ಕವಿಗಳು, ಜಿಲ್ಲಾ ಸಮಿತಿ ಹೋರಾಟಗಾರರು ಮತ್ತು ಅವರು ನಿವೃತ್ತಿ ಆಗ್ಬೇಕಿತ್ತಾಗಿ ಒಂದು ಕೃಷಿ ಮಾಡ್ಕೊಂಡಿದ್ದಾರೆ. ಅವರ ಕಿರು ಪರಿಚಯ ಮಾಡ್ಕೊಳ್ಳೋಣ ಮತ್ತು ಅವರ ತೋಟ ಹೇಗಿದೆ ನೋಡ್ಕೊಂಡ್ ಬರೋಣ. ನಮಸ್ತೆ ಸರ್.
ನಮಸ್ಕಾರ, ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು ಪ್ರೊಫೆಸರ್ ಶಿವಲಿಂಗ ಯಮನಪ್ಪ ಹಂಜಿ ಅಂತ ತಿಳ್ಕೊಂಡು, ಸುಮಾರು 32 ವರ್ಷಗಳವರೆಗೆ ಅಧ್ಯಾಪಕನಾಗಿ ಈಗ ನಿವೃತ್ತಿಯಾಗಿ 20 ವರ್ಷ ಆಯ್ತು. ಈಗ ವಯಸ್ಸು 78. ಹೀಗಾಗಿ ನಾನು ಅತ್ಯಂತ ಸಮೃದ್ಧವಾದಂತ ಬದುಕನ್ನು ಬದುಕ್ತಾ ಇದ್ದೇನೆ. ವಿವಿಧ ಸಂಘಟನೆಗಳಲ್ಲಿ ಆಮೇಲೆ ಜನಸಂಪರ್ಕ ಇಟ್ಕೊಂಡು ಸುಮಾರು ಈ ಭಾಗದೊಳಗ ಸುಮಾರು 50 ವರ್ಷಗಳ ಕಾಲ ನಾನೆಲ್ಲ ಜನರ ಜೊತೆಗೆ ಒಡನಾಡಿಯಾಗಿ ಇದ್ದೇನೆ. ಈಗ ನನಗೆ ವಯಸ್ಸು ಸುಮಾರು 78, 79 ಚಾಲು ಇದೆ. ಅನೇಕ ಏನು ಸಂಘ ಸಂಸ್ಥೆಗಳು, ಆಮೇಲೆ ಶೈಕ್ಷಣಿಕ ಕ್ಷೇತ್ರ, ಆಮೇಲೆ ಸಾಹಿತ್ಯ ಕ್ಷೇತ್ರ ಎಲ್ಲದರ ಜೊತೆಗೆ ಅತ್ಯಂತ ನಿಕಟವಾದಂಥ ಸಂಪರ್ಕವನ್ನ ನಾ ಪಡ್ಕೊಂಡಿದ್ದೀನಿ.
ಸರ್, ತಾವು ಬೆಳೆದಂಥದ್ದು ಒಂದು ಶಿಕ್ಷಣ ಪಡ್ಕೊಂಡು ಒಂದು ಪ್ರೊಫೆಸರ್ ಆಗಿ ಬೆಳೆದಂಥವ್ರು ತಾವು ಸರ್. ಆಮೇಲೆ ಒಂದು ವಿವಿಧ ರಂಗಗಳಲ್ಲಿ ಹೋರಾಟಗಳ ಮಾಡಿ ಜಿಲ್ಲಾ ಸಮಿತಿ, ಜಿಲ್ಲಾ ರಚನೆ ಮಾಡೋ ಸಮಿತಿ ಅಧ್ಯಕ್ಷರು ತಾವಾಗಿದ್ದೀರಿ. ಅದೇ ರೀತಿ ಕೃಷಿ ಹೆಂಗ್ ಮಾಡ್ಕೊಂಡ್ ಸರ್?
ಏನಾಯ್ತು, ಮೂಲತಃ ನಾವು ಕೃಷಿ ಕುಟುಂಬದಿಂದ ಬಂದವರು.
ಹಾಂ ಸರ್.
ನಮ್ಮ ಹಿರಿಯರೆಲ್ಲರೂ ಕೂಡ ಕೃಷಿ ಆಧಾರಿತವಾಗಿರ್ತಕ್ಕಂಥ ಕಸುಬಿನೊಳಗೆ ಇದ್ದಂಥವ್ರು. ದೈವವಶಾತ್ ನನಗೊಬ್ಬರು ಹಿತೈಷಿಗಳು ಸಿಕ್ಕರು. ಚಿಂಚಣಿ ಶ್ರೀ ಸಿದ್ದಪ್ರಭು ಸ್ವಾಮೀಜಿ ಅಂತ ತಿಳ್ಕೊಂಡು ಅವರ ಆಶ್ರಯದೊಳಗ ನಾನು ಬೆಳೆದು, ನಾನು ಬಡತನದೊಳಗೆ ಹುಟ್ಟಿದ್ರು ಕೂಡ ಶ್ರೀಮಂತ ಆಶ್ರಯದೊಳಗ ನನಗೆಲ್ಲ ಶಿಕ್ಷಣ ಸಿಕ್ತು. ಆಮೇಲೆ BA ಮಾಡಿಕೊಂಡು, MA ಮಾಡಿಕೊಂಡು, ಕಾಲೇಜದೊಳಗು ಪ್ರಾಧ್ಯಾಪಕರು, ವಿಶ್ವವಿದ್ಯಾಲಯದೊಳಗು ಪ್ರಾಧ್ಯಾಪಕರು ನನ್ನನ್ನು ಭಾಳ ಮೆಚ್ಕೊಂಡು ನನ್ನ ಅಭ್ಯುದಯಕ್ಕೆ ಅವರೆಲ್ಲ ಕಾರಣೀಕರ್ತರಾದ್ರು. ಬಸವರಾಜ್ ಅವರು, ಅವರಿಗೆ ನಾನು ದೇಶನೂರ್ ಅವ್ರಿಗೆ ಒಂದು ಕವಿತೆಯನ್ನ ನಾನು ಹೇಳ ಬಯಸ್ತಾ ಇದ್ದೇನೆ.
ವ್ಯಂಗ್ಯ ಇದೆ ಇದ್ರೊಳಗ. ರೈತ ಹೆಣ. ರಸ್ತೆಯಲ್ಲಿ ರೈತ ಜೀವಂತ ಹೆಣ, ರಸ್ತೆಯಲ್ಲಿ ರೈತ ಜೀವಂತ ಹೆಣ, ಅನ್ನ ನೀರಿಲ್ಲದ ಅಸ್ಥಿ ಪಂಜರ, ಅನ್ನ ನೀರಿಲ್ಲದ ಅಸ್ಥಿ ಪಂಜರ, ರಕ್ತ ಮಾಂಸವೇ ಇಲ್ಲದ ಇಲ್ಲಗಳ ಹಂದರ, ರಕ್ತ ಮಾಂಸವೇ ಇಲ್ಲದ ಇಲ್ಲಗಳ ಹಂದರ, ಬಿಸಿಲು ಚಳಿ ಬಳುವಳಿ, ಬಿಸಿಲು ಚಳಿ ಬಳುವಳಿ, ಮಳೆ ಕಣ್ಣು ಮುಚ್ಚಾಲೆ, ಮಳೆ ಕಣ್ಣು ಮುಚ್ಚಾಲೆ, ಕಣ್ಣೀರು ಬೆವರು ಬೆಳೆ, ಕಣ್ಣೀರು ಬೆವರು ಬೆಳೆ, ಎಸಿ ರೂಮಿಗೆ, ಎಸಿ ರೂಮಿಗೆ, ದುಡಿಯದವರ ಜೇಬಿಗೆ. ಕಣ್ಣೀರು ಬೆವರು ಬೆಳೆ ಎಸಿ ರೂಮಿಗೆ, ದುಡಿಯದವರ ಜೇಬಿಗೆ. ಈ ಹೆಣದ ಸುತ್ತ ಹದ್ದು ಕಾಗೆಗಳ ಜಾತ್ರೆ, ಈ ಹೆಣದ ಸುತ್ತ ಹದ್ದು ಕಾಗೆಗಳ ಜಾತ್ರೆ, ನಾಯಿ ನರಿಗಳ ಹೋಳಿಯ ಆಟ, ನಾಯಿ ನರಿಗಳ ಹೋಳಿಯ ಆಟ, ಲಂಪಟರ ಕಳ್ಳಾಟ, ಲಂಪಟರ ಕಳ್ಳಾಟ, ಅಳಿದುಳಿದ ಕಾಳು ಇಲಿ ಹೆಗ್ಗಣಗಳ ಪಾಲು, ಅಳಿದುಳಿದ ಕಾಳು ಇಲಿ ಹೆಗ್ಗಣಗಳ ಪಾಲು. ವಿಧಾನಸೌಧದಲ್ಲಿ ರೈತ ಗೀತೆ, ವಿಧಾನಸೌಧದಲ್ಲಿ ರೈತ ಗೀತೆ, ಶ್ರದ್ಧಾಂಜಲಿ. ರೈತ ದೇಶದ ಬೆನ್ನೆಲುಬು. ಜೈ ಜವಾನ್, ಜೈ ಕಿಸಾನ್.
ಬಹಳ ಅದ್ಭುತ ಆಗಿದೆ ಸರ್.
ನಮಸ್ಕಾರ, ಧನ್ಯವಾದ.
ಬಹಳ ಅದ್ಭುತವಾಗಿ ಒಂದು ಕವಿತೆ ಬರ್ದ್ರಿ. ರೈತ ಹೇಳ್ದಂಗ ನೀವು ಬೀದಿ ಹಣ ನಾವು
ಬೀದಿಯನ್ನ
ಮರ್ಯಾದೆ ಇಲ್ಲ, ಏನಿಲ್ಲ, ಅವ ಬೆಳೆದೆಲ್ಲ ಬೇಕು, ಆದ್ರ ಅವ ಬೇಡ.
ಬಾವು ಬೇಡ. ಅಂತ ಪರಿಸ್ಥಿತಿ ಒಳಗೆ ಇವತ್ತು ಸಮಾಜ ಐತ್ರಿ. ನನ್ನ ಬದುಕೆಲ್ಲ ಒಂದ್ ರೀತಿ ಶಿಕ್ಷಣ ರಂಗದೊಳಗ, ಸಾಹಿತಿಗಳ ಬಳಗದೊಳಗ ಒಂದ್ ರೀತಿ ಬೆಳ್ಕೋತ ಬಂದೆ. ಸುಮಾರು 25 ಗ್ರಂಥಗಳನ್ನು ಕೂಡ ನಾನು ರಚನಾ ಮಾಡಿದೆ. ರಿಟೈರ್ಡ್ ಆದ್ಮೇಲೆ, ನಿವೃತ್ತಿ ಆದ್ಮೇಲೆ ಏನ್ ಮಾಡ್ಬೇಕು? ಮೊದಲ ನನಗೊಂದು ವಿಶೇಷವಾದಂತ ಕನಸಿತ್ತು. ಸುಮಾರು ಒಂದು 4-5 ಎಕರೆ ಭೂಮಿ ತಗೋಬೇಕು, ಅಲ್ಲಿ agriculture ಮಾಡ್ಬೇಕು, ಹವ್ಯಾಸಿ.
ಅಲ್ಲ ಸರ್, ಪೆನ್ ಇಡೋಂತ ಕೈ ಕುರ್ಪಿ ಕಡೆ ಹೆಂಗ್ ಮನಸ್ ಮಾಡಿ ನನ್
ನೋಡ್ರಿ, ನಮ್ಮ ರಕ್ತದೊಳಗನ, ಆ ಬ್ಲಡ್ದೊಳಗನ ರೈತ ಇದೈತಿ ನಮಗ, ಏನ್ರಿ? ಅದು ಇರುವುದ್ರಿಂದ ನನಗ ಈ ಕೈತೋಟ ಮಾಡೋದಾಗ್ಲಿ ಅಥವಾ ಗಿಡಗಳನ್ನ ಹಚ್ಚೋದಾಗ್ಲಿ, ಇದ್ರ ಜೊತೆಗೆ ಮೊದಲಿನಿಂದಲೂ ನನಗ ಒಂದ್ ರೀತಿ ಅದ್ರ ಜೊತೆಗೆ ಇರತಕ್ಕಂತ ನನಗ ನಾನು ನನ್ನಂತ ಮಾತ್ರ ಒಂದ್ ರೀತಿ ತಾಕತ್ ಪೂರೈಸ್ಬೋದು. ಯಾಕಂದ್ರ ನಾನು ನಿವೃತ್ತಿ ಆದ್ಮೇಲೆ ಏನ್ ಹಣ ಬಂದಿತ್ತು ಅದನ್ನ ಸದ್ವಿನಿಯೋಗ ಮಾಡ್ಬೇಕು ಅಂತ ತಿಳ್ಕೊಂಡು, ಯಾಕಂದ್ರೆ ಇದು ಕೂಡ ಡೆಪಾಸಿಟ್ ಇದ್ದಂಗ್ರಿ.
ಡಿಪಾಸಿಟ್ಸ್.
ಆ ದೃಷ್ಟಿ ಒಳಗ ನಾನು ಇಲ್ಲಿ ಹೊಲ ಖರೀದಿ ಮಾಡಿದೆ. ಆದ್ರೆ ಬಹಳ ಜನ ನನ್ನನ್ನು ಸ್ವಲ್ಪ ಒಂದ್ ರೀತಿ ನಿಂದನೆ ಮಾಡಿದ್ರು ಅವರು. ಏನು ತಲಿ ಅಂದ್ರ ಏನಿದು ಗುಡ್ಡ ತಗೊಂಡು ಇಲ್ಲಿ ಏನೋ ಮಾಡಕತ್ಯಾರೋ ಅಂತ ತಿಳ್ಕೊಂಡು.
ಈ ಸರ್ ಏನ್ ತಲೆ ಸುಮ್ಮನೆ
ಆದ್ರ ಆ ಸಮಯದೊಳಗ ನಾನು ಬೋರ್ ಹಾಕಿದೆ, ನೀರ್ ಬರ್ಲಿಲ್ಲ. ಮತ್ತೊಂದು ಬೋರ್ ಹಾಕಿದೆ, ಒಂದ್ ಸ್ವಲ್ಪ ಅರ್ಧ ಇಂಚು ನೀರ್ ಸಿಕ್ತು. ಮತ್ತೊಂದ್ ಹಾಕಿದೆ, ಅಲ್ಲೊಂದ್ ಅರ್ಧ ಸಿಕ್ತು. ನಾ ಅಂದೆ ಸಾಕು, ನನಗ್ ಕುಡ್ಲಿಕ್ಕಾದ್ರೂ ಆಗ್ತದೆ ಇಲ್ಲೋ ಅಂತ ತಿಳ್ಕೊಂಡು ನಾ ಏನ್ ಮಾಡಿದೆ, ಕ್ರಾಪ್ಸ್ ಅಂದ್ರ ಮಿಶ್ರ ಬೆಳೆ ಮಾಡ್ಕೋಬೇಕು ಅಂತ ತಿಳ್ಕೊಂಡು ಆ ತೋಟ ಎಲ್ಲ ಏನ್ ಮಾಡಿದ್ರೆ ಅದ್ರೊಳಗ ಒಂದ್ರಾಗ ಹೋದ್ರ ಒಂದ್ರಾಗ ಸಿಗ್ಬೇಕು.
ಮಿಶ್ರ ಬೇಸಾಯ.
ಈ ದೃಷ್ಟಿ ಒಳಗ ಕಾಯಿಪಲ್ಯ ಬೆಳೆಯೋದು, ಆಮೇಲೆ ಬದನೆಕಾಯಿ ಬೆಳೆಯೋದು, ಕೊತ್ತಂಬರಿ ಬೆಳೆಯೋದು, ಮೆತ್ತೆ ಬೆಳೆಯೋದು, ಆಮೇಲೆ ಏನು ಗಜರಿ ಬೆಳೆಯೋದು, ಈ ರೀತಿ ಮಾಡ್ತಾ ಮಾಡ್ತಾ ಇವತ್ತೇನಾಗೈತೆ ಅಂದ್ರೆ ಒಂದ್ ರೀತಿ ನನಗೆ ಫಲವತ್ತತೆ ಸಿಕ್ಕಲ್ಲ. ಏನು ಮಾಡಿದೆ ಅಂದ್ರೆ ಸುಮಾರು ಒಂದು 5 ಗುಂಟ ರೀ ಸರ್ ಇದು. ಈ 5 ಗುಂಟಾದೊಳಗ ನಾನು ಬೇರೆ ಬೇರೆ ಟ್ರೀಗಳನ್ನು ಬೆಳ್ಕೊಂಡು ಎಲೆಬಳ್ಳಿ ಮಾಡಿದೇನ್ರಿ ಸರ್. ನಾ ಈ ಎಲೆಬಳ್ಳಿ ಯಾಕೆ ಮಾಡಿದೆ ಅಂತ ಕೇಳಿದ್ರ, ಬೇರೆಯವರಿಗೆ ಕಡೆಗೆ ಹೋಗಿ ನಾವು ಎಲೆಬಳ್ಳಿಯನ್ನ ಎಲೆಯನ್ನ ತರೋದಕ್ಕಿಂತ ನಮಗ ನಮ್ದೇ ಆದಂತ ಎಲೆಬಳ್ಳಿ ಸಿಗಲಿ ಅಂತ ತಿಳ್ಕೊಂಡು ಆ ಅರ್ಥದೊಳಗ ನಾನು ಎಲೆಬಳ್ಳಿ ಬೆಳೆದೇನೆ. ಸುಮಾರು ಒಂದು 50 ಇವು ಅದಾವ್ರಿ ಸರ್ ಇವು ನಾಟಿ. ಇದಕ್ಕೆ ಬೇಕಾದಂತ ಸಪೋರ್ಟಿಂಗ್ ಅಂದ್ರ ಬೇರೆ ಬೇರೆ ಅದಕ್ಕ ಏನ್ ಸಪೋರ್ಟ್ ಆಗ್ಬೇಕು ಅವೆಲ್ಲವೂ ಕೂಡ ಇಲ್ಲಿ ನಾನು ನೆಟ್ಟಿದ್ದೇನೆ. ಹೀಗಾಗಿ ಈ ನನಗ ಇವತ್ತ ಈ ಎಲೆಬಳ್ಳಿ ಅಗದಿ ಫಸ್ಟ್ ಕ್ಲಾಸ್ ಆಗಿ ನನಗ ಸಿಗ್ತಾ ಇದೆ. ಇವು ಸುಮಾರು 50, ಒಂದು 100 ಕೇಸರಿ ಮಾವುಗಳನ್ನ ನಾನು ಮಾಡಿದ್ದೇನೆ ಸರ್. ಇದಕ್ಕ ಸಾಮಾನ್ಯವಾಗಿ ಏನೈತಂದ್ರ ಅವ್ರು ಹೇಳಿದ್ರು ನನಗ, ಏನು ಇಲ್ಲ ನೀವು ಮೊದಲನೇ ಸಲ ಏನ ತಳಿ ಹಿಡಿಯಕ್ ಹೋಗ್ಬೇಡ್ರಿ, ಅದನ್ನೆಲ್ಲ ನೀವು ಹೂ ಕಡ್ದು ಬಿಡ್ರಿ, ಮುಂದಿನ ಸಲ ನೀವು ಅದನ್ನ ಮಾಡ್ರಿ ಅಂತ ಹೇಳಿ 2 ವರ್ಷ ಬಿಡ್ಬೇಕಂದಿದ್ರು. ನಾ ಎರಡನೇ ವರ್ಷಕ್ಕನ ನಾನು ಅದನ್ನ ಹಿಡ್ಕೊಂಡು ನಾನು ಮಾರ್ಕೆಟ್ ಕಳಿಸ್ಲಿಲ್ರಿ ಸರ್. ನಾನು ಮಂದಿ ಜನರಿಗೆಲ್ಲ, ಸ್ನೇಹಿತರಿಗೆ, ಆಮೇಲೆ ನಾನು ಸಂಬಂಧಿಕರಿಗೆಲ್ಲ ಕಳಿಸ್ಕೊಟ್ಟೆ. ನಿಜವಾಗಿ ಆದ್ರೆ ಆ ವೇಳೆದ ನನಗೆ ಫಲ ಸಿಕ್ತು. ಇವತ್ತಿಗೂ ಕೂಡ ಇನ್ನೂ ಮಾರ್ಕೆಟ್ಗೆ ಹೋಗಿಲ್ಲ, ಈ ಸಲ ಮಾರ್ಕೆಟ್ಗೆ ಹೋಗ್ತದೆ ನಿಜವಾಗಿ. ಆಮೇಲೆ ಇದಕ್ಕ ಸಗಣಿ ಗೊಬ್ಬರ ಹಾಕ್ತೇನ್ರಿ, ನೀರು ಬಿಡ್ತೇನೆ. ಆಮೇಲೆ ಸಾಮಾನ್ಯವಾಗಿ ಅಂದ್ರ ರಾಸಾಯನಿಕ್ಕಿಂತ ಈ ಮಣಿ ಗೊಬ್ಬರವನ್ನು ಹೆಚ್ಚಾಗಿ ನಾನು ಉಪಯೋಗ ಮಾಡ್ತೇನ್ರಿ. ಒಂದ್ 10 ರಂಪಾಳ ಅದಾವ್ರಿ ಸರ್, ಫಸ್ಟ್ ಕ್ಲಾಸ್. ನನಗ ಬಹುಶಃ ನನಗ ಅನಿಸ್ತೈತ್ರಿ ಒಂದು ನೂರಾರು ರಂಪಾಳಗಳು ನನಗೆ ಸಿಗ್ತಾವ್ರಿ. ಲಕ್ಷ್ಮಣ ಫಳನೂ ಇದೆ, ಸೀತಾಫಳನೂ ಇದೆ. ಆಮೇಲೆ ಇದೆಲ್ಲವೂ ಕೂಡ ಇವತ್ತು ಇನ್ನೂ ಕೂಡ ನಾ ಮಾರ್ಕೆಟ್ ಕಳಿಸ್ತಾ ಇಲ್ರಿ ಸರ್. ಇನ್ನ ಮುಂದ ಇದ್ರೊಳಗ ಆ ಮಾರ್ಕೆಟ್ ಕಳಿಸ್ಬೋದು. ನಾನು ಸದ್ಯ ಈಗ ಏನ್ ಮಾಡಿದ್ದೀನಿ ಅಂದ್ರೆ ಮಲ್ಟಿ ಕ್ರಾಪ್ಸ್ ಅನ್ನೋದ್ರಿಂದ ಪಪ್ಪಾಯಿನೂ ಕೂಡ ನಡು ಹಾಕಿದ್ದೇನ್ರಿ ಸರ್. ಆಮೇಲೆ ಈಗ ನಾ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಈ ವೇಸ್ಟ್ ಲ್ಯಾಂಡ್ ಏನೈತಿರಲ್ಲ ಇದ್ರೊಳಗ ಮೆತ್ತೆ ಬೆಳಿಬೇಕು, ಆಮೇಲೆ ಕೊತ್ತಂಬರಿ ಬೆಳಿಬೇಕು, ಆಮೇಲೆ ಅದ್ರ ಜೊತೆಗೆ ಏನು ಬದನಿಕಾಯಿ ಗಿಡ ಬೆಳಿತಾ ಇದ್ದೇನೆ. ಆಮೇಲೆ ಮೆಣಸಿನ ಗಿಡ ರೀ, ಅವ್ರಿ ಗಿಡ. ಅಂದ್ರ ಲ್ಯಾಂಡ್ ಯಾವ್ದನ್ನು ನಾನು ವೇಸ್ಟ್ ಆಗಿ ಕಳೆದಿಲ್ಲ. ಅದೆಲ್ಲದ್ರೊಳಗೂ ಕೂಡ ಬೆಳೆಯನ್ನು ಬೆಳಿಬೇಕು ಹಾಗೆ ಅಂತ ತಿಳ್ಕೊಂಡು. ಇದೆಲ್ಲ ಪಾಲಕ್ ಅದ ರೀ ಸರ್. ಇದು ಪಾಲಕ್ಕು, ಆಮೇಲೆ ಮುಲ್ಲಂಗಿ ಅದ ರೀ, ಆಮೇಲೆ ಇವು ಏನು ಪುಂಡಿ ಪಲ್ಯ ಅದ ರೀ, ಪುಂಡಿ ಪಲ್ಯ ಐತಿ. ಆಮೇಲೆ ಇದು ಗಜ್ರಿ, ಸೌತಿ ಬಳ್ಳಿ ಇದೆ ಏನ್ರಿ. ಅಂದ್ರೆ ಎಲ್ಲ ಮಲ್ಟಿ ಕ್ರಾಪ್ಸ್. ಆಮೇಲೆ ಜೊತೆಗೆ ಅಂದ್ರೆ ಒಂದು ಸುಮಾರು ಒಂದು 10 ಲಿಂಬೆ ಗಿಡ ಅದಾವ್ರಿ ಸರ್. 10 ಲಿಂಬೆ ಗಿಡ ಅಂದ್ರೆ ನಮಗ ಮನಿಗೆ ಸಾಕಾಗಿ ಬ್ಯಾರೆದವ್ರು ಕೊಡುವಷ್ಟರ ಮಟ್ಟಿಗೆ ನನಗ ಸಿಗ್ತಾ ಇವೆ. ಆಮೇಲೆ ಇದಂತೂ ರೀ ಒಂದು ಮಾವಿನ ಗಿಡ ಅದ ರೀ ಸರ್. ಇದು 12 ತಿಂಗಳ ಮಾವಿನಕಾಯಿ ಆಗ್ತಾವ್ರಿ ಇದಕ್ಕೆ. <laughs> ಬಹಳ ಯಾವತ್ತು ನನಗೆ ಬ್ಯಾಸಿಗೆ ಒಳಗೂ ಕೂಡ ಬಹಳಷ್ಟು ಮಾವಿನ ಗಿಡ ಇದ್ರೊಳಗ ಸಿಕ್ಕುರಿ. ಇದು ಜವಾರಿ ಲಿಂಬು ರೀ ಸರ್, ಫಸ್ಟ್ ಕ್ಲಾಸ್ ಅದ. ಇದು ಸೀತಾಫಲ ಅದ. ಆಮೇಲೆ ಇದು ನಮಗ ಮನಿಗೆ ಸಾಕಾಗುವಷ್ಟಾಗಿ ಬೇರೆ ಅವ್ರಿಗೆ ಕೊಡೋ ರೀತಿ ಒಳಗುನು ಕೂಡ ನನಗ ಸಾಕಷ್ಟು ಬರ್ತಾ ಇದೆ. ಆಮೇಲೆ ಇಲ್ಲೆಲ್ಲ ನಂದು ಏನದ ರೀ, ಬಾಳೆ ಇದದ ರೀ. ಅದು ವೇಸ್ಟ್ ಲ್ಯಾಂಡ್ ಅಂತ ತಿಳ್ಕೊಂಡು ಬಾಳೆ ಗಿಡ ಹಾಕಿಬಿಟ್ಟೇನ್ರಿ. ಖರೆ ನನಗೆ ಮಣಿ ಈಗ ಅಂದ್ರೆ ಮಣಿಗೆ ಪೂರೈಸಿ ಬ್ಯಾರೆದವ್ರಿಗೆ ಕೊಡುವಷ್ಟರ ಮಟ್ಟಿಗೆ ಬರ್ತಾ ಇದೆ ನನಗ. ಆ ರೀತಿ ಚಂದ ಮತ್ತಿ ಗಿಡ ರೀ ಸರ್ ಇದು. ಇದು ಮತ್ತಿ ಗಿಡ, ಇದು ಮುಂದೆ ಬೆಳೆದ್ರ 1 ಲಕ್ಷ ರೂಪಾಯಿ ಒಂದ್ ಗಿಡ ಹೋಗ್ತದೆ. ಸುಮಾರು ಇವು 10 ಗಿಡ ಅದಾವ್ರಿ. ಇದನ್ನ ಯಾರು ತೋಟಗಾರಿಕೆ ಇಲಾಖೆ ಅವರು ನನಗೆ ಕೊಟ್ಟಿದ್ರು, ಇಲ್ಲ ಒಂದ್ 5 ಗಿಡ ನೀವು ಮಾಡ್ರಿ ಅಂತ. 5 ಗಿಡ ಎಲ್ಲ ಇವತ್ತು ಫಸ್ಟ್ ಕ್ಲಾಸ್ ಬೆಳೆದಿದಾವ. ಸೊ ನನಗನ್ನಿಸ್ತಾ 100 ಎಳನೀರಿನ ಇದು ತೆಂಗು ಅದ್ರಿ ಸರ್. ಈ ಎಳನೀರು ತೆಂಗು ನನಗೆ ಬ್ಯಾಸಿಗೆ ಒಳಗೆ ಬಂಪರ್ ನನಗೆ. ಇದಂದ್ರೆ ನೀವು ಫಿಕ್ಸ್ಡ್ ಡಿಪಾಸಿಟ್ ಇಟ್ಟಂಗೆ ಅದು. ಆಮೇಲೆ ಇಲ್ಲೆಲ್ಲ ಏನೈತೆ ಜವಾರಿ ಅದಾವ್ರಿ ಇವು. ಫಸ್ಟ್ ಕ್ಲಾಸ್ ಇವು ಈಗಲೂ ಕೂಡ ಅವೆಲ್ಲ ಇದಾಗ್ತಾ ಇವೆ, ಫಲ ಕೊಡ್ತಾ ಇವೆ ಅದಾವ್ರಿ. ಆಮೇಲೆ ಇಲ್ಲಿ ಇನ್ನೊಂದು
ಗುರುಗಳು, ಸಾಹಿತಿಗಳು, ಕವಿಗಳು, ಹೋರಾಟಗಾರರು, ಹೊಸದಾಗಿ ಹೆಸರಂದ್ರ ಕೃಷಿಕರು ಈಗ ಅವರು.
ಹೌದು.
ರಿಟೈರ್ಡ್ ಆದ್ಮೇಲೆ ನೀವು ತಾವು ಕೃಷಿಕರಾಗ್ಬಿಟ್ಟಿರಿ ಸರ್.
ಹೌದು ಹೌದು ಹೌದು.
ಹಾ,
ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ನಿಮ್ದು?
ಅವ್ರಿಗೆ ಮೊದ್ಲಿನಿಂದಲೂ ಆಸಕ್ತಿ ರೀ agriculture ಅಂತ.
ಹಾ.
ಮೊದ್ಲು ತಗೋಬೇಕು ತಗೋಬೇಕು ಅನ್ನೋ ಆಸೆ ಇತ್ತು. ಆಮೇಲೆ ತಮ್ಮ ಸರ್ವಿಸ್ ಮುಗಿತು. ಸರ್ವಿಸ್ದಾಗ ಎಷ್ಟೊಂದು ಬುಕ್ಗಳನ್ನ ಹೊರಗ್ ತಂದ್ರಿ. ಆಮೇಲೆ ಸಮಾಜ ಕೆಲಸ, ಧಾರ್ಮಿಕ ಕೆಲಸ ಎಲ್ಲಗಳ ಜೊತೆ ಜೊತೆಗೂ ತಮ್ಮ ವೃತ್ತಿಯನ್ನು ಸರಿಯಾಗಿ ಮಾಡ್ಕೊಂಡು ಬಂದ್ರು. ರಿಟೈರ್ಡ್ ಆದ್ಮ್ಯಾಗ ಸ್ವಲ್ಪ ಹಿಂಗ ಅದೇನೋ ಒಂದ್ ಹಾಡ್ ಐತಲ್ರಿ, ಒಂದ್ ಪಿಕ್ಚರ್ ಹಾಡ್ ಐತ್ರಿ, ದೂರ ಬೆಟ್ಟದಲ್ಲಿ ಪುಟ್ಟ ಮನೆ ಇರಬೇಕು, ಅದರ ಸುತ್ತ ಹೂವ ರಾಶಿ ಹಾಸಿರಬೇಕು ಅಂತ ಹೇಳಿ ಒಂದ್ ಹಾಡ್ ಐತೆ. ಆ ಟೈಪ್ ಅವ್ರಿಗೊಂದ್ ಆಸೆ ಇತ್ತು, ಒಂದ್ ಎಲ್ರೇ ಒಂದ್ ಹೊರಗ್ ಫಾರ್ಮ್ ಹೌಸ್ ಮಾಡ್ಬೇಕು, ಅಲ್ಲಿ ಆರಾಮಂಗಿ ಇರ್ಬೇಕು.
ತಮಗೂ ಕೂಡ ಬಸವರಾಜ್ ದೇಶನೂರ್ ಅವರ ಯೂಟ್ಯೂಬ್ ಏನು ಇದು ಚಾನಲ್ ಐತಲ್ಲ, ಇದನ್ನ ಹೆಚ್ಚು ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗ್ಬೇಕು, ಹೆಚ್ಚು ಹೆಚ್ಚು ಜನ ನೋಡ್ಬೇಕು. ನನ್ನಂತ ನಾನು ಕೇವಲ ನೆಪಕ್ಕೆ ಮಾತ್ರ, ನನ್ನಂತ ನೂರಾರು ಜನ ಸಾವಿರಾರು ಜನ ಈ ಚಾನಲ್ ಅನ್ನು ನೋಡ್ರಿ, ಆನಂದಿಸ್ರಿ. ಆಮೇಲೆ ಇದಕ್ಕೆ ಸಬ್ಸ್ಕ್ರೈಬ್ ಆಗ್ರಿ.
ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆದಂತೆ ಈ ಚಾನಲ್ ಅನ್ನು ನಡೆಸ್ತಕ್ಕಂಥವ್ರು ಏನದಾರಲ್ಲ, ಅವರಿಗೆ ಒಂದು ರೀತಿಯ ಸಶಕ್ತತೆ ಬರ್ತಾ ಇದೆ. ಆ ರೀತಿ ಒಳಗೆ ತಾವೆಲ್ಲ ಆಗ್ಬೇಕು ಅಂತ ತಿಳ್ಕೊಂಡು ಈ ಚಾನಲ್ ಮುಖಾಂತರವಾಗಿ ತಮಗೆಲ್ಲರಿಗೂ ಒಂದು ಸಂದೇಶವನ್ನ ಹೇಳ ಬಯಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.